ಇದು ಮೂಡಣಂಗನೆಯ ಸಿಂಧೂರ ತಿಲಕವೋ, ಇದು ಸುರಪನೋಲಗದ ಉಪ್ಪರಿಗೆ ಗಳಸವೋ, ಇಂದ್ರನೇರುವ ಆನೆಯ ಕೊರಳ ಗಂಟೆಯೋ, ಇದು ರಂಭೆ ವೀಕ್ಷಿಪ ಮುಕುರವೋ, ಇದು ಜಾರ ಚೋರರ ಎಡೆಯ ಆಟ ಬೇಡೆಂದು ಯಮಪೊಡ ಒಡಂಗುರವೆನಿಸಿತು. ರಾಘವಾಂಕ ಅನ್ನತಕ್ಕಂಥ ಕವಿ ಚಂದ್ರೋದಯ ಆಗ್ತಾ ಇದೆ ಕಣಯ್ಯ ಅನ್ನೋದನ್ನು ನೋಡಿ, ಇದು ಮೂಡಣಂಗನೆಯ ಸಿಂಧೂರ ತಿಲಕವೋ, ಮೂಡಣ ದಿಕ್ಕಿನಲ್ಲಿ ಇರತಕ್ಕಂತಹ ವನದೇವಿ ಸಿಂಧೂರವನ್ನು ಇಟ್ಕೊಂಡ್ಬಿಟ್ಟಿದ್ದಾಳೇನಪ್ಪ, ಹಾಗೆ ಕಾಣಿಸ್ತಾ ಇದೆ. ಇದು ಇಂದ್ರನೇರುವ ಆನೆಯ ಕೊರಳ ಗಂಟೆಯೋ, ಇಂದ್ರ ಹತ್ತತಕ್ಕಂಥ ಐರಾವತದ ಕೊರಳಿಗೊಂದು ಗಂಟೆ ಕಟ್ಟಿದ್ರೆ ಅದ ಈ ಚಂದ್ರ ಅನ್ನತಕ್ಕಂಥದ್ದು. ಇದು ರಂಭೆ ವೀಕ್ಷಿಪ ಮುಕುರವೋ, ರಂಭೆ ತನ್ನ ಸುಂದರವಾದ ಮುಖವನ್ನು ನೋಡಿಕೊಳ್ತಕ್ಕಂಥ ಕನ್ನಡಿನ ಇದು. ಇದು ರತಿ ಅಲಂಕಾರ ವಿಪ್ಪ ಬೆಳು ಗರಡಿಗೆಯೋ, ಇದು ರತಿ ಮನ್ಮಥನ ಹೆಂಡತಿ ತನ್ನ ಆಭರಣಗಳನ್ನು ಇಟ್ಕೊಂಡಿರತಕ್ಕಂಥ ಒಂದು ಪೆಟ್ಟಿಗೆ ನೆನಪ ಇದು. ಅಂದರೆ ಆ ಕವಿ ಒಂದು ಚಂದ್ರೋದಯವನ್ನು ನೋಡಿ ಈ ರೀತಿ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಕನ್ನಡ ಭಾಷೆಯನ್ನೇ ಉಪಯೋಗಿಸಿಕೊಂಡು. ಅಥವಾ ದರಾ ಬೇಂದ್ರೆಯವರು ಸೂರ್ಯೋದಯವನ್ನು ನೋಡಿ ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನ್ನೆರಕಾವ ಹೊಯ್ದ. ಮೂಡಲ ಮನೆ, ಮೂಡಲ ಮನೆ ಅನ್ನತಕ್ಕಂಥದ್ದು ಒಂದು ಮನೆ, ಪೂರ್ವ ದಿಕ್ಕು ಅನ್ನೋದೇ ಒಂದು ಮನೆ. ನಾವು ಮನೆಯ ಹೊರಗೆ ಸೂರ್ಯೋದಯವಾಗ್ತಾ ಇದ್ದ ಹಾಗೆ ಸೆಗಣಿ ನೀರನ್ನು ಹಾಕ್ತೀವಿ. ಅದು ನಾವು ಮಾಡ್ತಕ್ಕಂಥ ಪ್ರಾತಃ ಕಾಲದ ಚಟುವಟಿಕೆ ಪ್ರಾರಂಭದಲ್ಲಿ ಮಾಡ್ತಾ ಇದ್ದಿದ್ದು, ಈಗಲ್ಲ. ಆದರೆ ಸೂರ್ಯ ಉದಯವಾಗ್ತಾ ಇದ್ದ ಹಾಗೆ ಆತ ಹಾಕ್ತಾನಂತೆ ಸೆಗಣಿ ನೀರೆಲ್ಲ ಮುತ್ತಿನ ನೀರು. ಮೂಡಾಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನ್ನೆರಕಾವ ಹೊಯ್ದ. ಬಾಗಿಲು ತೆಗೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ.
ನಾವು ನಮ್ಮ ಮನೆಯ ಬೆಳಕು ಹೊರಗೆ ಬಿದ್ದರೆ ಮನೆಯ ಬಾಗಿಲಿಂದ ಒಂದಷ್ಟು ದೂರ ಬೀಳುತ್ತೆ. ಆದರೆ ಸೂರ್ಯನ ಮನೆ ಬಾಗಿಲು ತೆಗೆದರೆ ಇಡೀ ಜಗತ್ತಿಗೆ ಬೆಳಕಾಗ್ಬಿಡುತ್ತೆ, ಜಗವೆಲ್ಲ ತೊಯ್ದೆ. ಗಿಡಗಂಟಿಯ ಕೊರಳೊಳಗಿಂದ ಹೊರಟೀತು ಹಕ್ಕಿಯ ಹಾಡು. ಇಡೀ ವನದೇವಿಯನ್ನು ಒಂದು ಮರಕ್ಕೆ ಹೋಲಿಸಿ, ಒಂದು ಗಿಡಕ್ಕೆ ಹೋಲಿಸಿ, ಗಿಡಗಂಟಿಯ ಕೊರಳೊಳಗಿಂದ ಹೊರಟಿತು ಹಕ್ಕಿಯ ಹಾಡು. ಅದನ್ನು ಒಂದು ವನಿತೆ ಮಾಡಿಬಿಟ್ಟ ಕವಿ. ವನದೇವಿಯ ಕೊರಳಿನಿಂದ ಹಕ್ಕಿಗಳು ಹಾಡು ಹೇಳೋಕೆ ಶುರುವಾಗಿವೆ. ಅಂದರೆ ಪ್ರಕೃತಿಯನ್ನು ಒಬ್ಬ ಸ್ತ್ರೀಯಾಗಿ ಪರಿವರ್ತನೆ ಮಾಡಿ ನೋಡ್ತಾ ಇದ್ದಾನೆ ಕವಿ. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು ಯಾರಿಟ್ಟಿರುವರು ಮುಗಿಲ ಮೇಲಿಂದ ಇಲ್ಲಿಗೆ ತಂದು, ಇಲ್ಲಿಗೇ ತಂದು. ಮುಗಿಲ ಮೇಲಿಂದ ನೀವು ಬೆಳಗ್ಗೆ ಎದ್ದು ಆ ಹೂಗಳ ಮೇಲೆ ಎಲೆಗಳ ಮೇಲೆ ಇಬ್ಬನಿಯ ಒಂದೊಂದು ಪುಟ್ಟ ಪುಟ್ಟ ಹನಿ ಇರುತ್ತೆ. ಅದನ್ನು ನೋಡಿ ದರಾ ಬೇಂದ್ರೆಗಳು ಮುಗ್ಧರ ಕೇಳ್ತಾ ಇದ್ದಾರೆ. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು ಯಾರೀರಿಸಿರುವರು, ಯಾರೀ ತಂದಿಟ್ಟಿದ್ದಾರೆ ಅಂದರೆ ನಾವು ಯಾವುದೇ ವಿವರಣೆಯನ್ನು ಕೊಡಲಾಗದೆ ಪ್ರಕೃತಿ ತನ್ನ ಧರ್ಮವನ್ನು ತಾನು ನಡೆಸ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ ಪ್ರಕೃತಿಯ ಸೊಬಗನ್ನು, ಪ್ರಕೃತಿಯ ವರ್ಣನೆಯನ್ನು ಮೇಲ್ನೋಟಕ್ಕೆ ಮಾಡ್ತಾ ಇದ್ರೂ ಬೇಂದ್ರೆಯವರು ಕೊನೆಯ ಸಾಲಿನಲ್ಲಿ ಹೇಳ್ತಾರೆ, ಇದು ಬೆಳಗಲ್ಲೋ ಅಣ್ಣ. ಹೇ, ನಾ ಸೂರ್ಯೋದಯ ಮಾತಾಡ್ತಾ ಇದ್ದೀನಿ ಅಂದ್ಕೊಂಡ, ಇದು ಬರೀ ಸೂರ್ಯೋದಯ ಅಲ್ಲ, ಇದು ಬೆಳಗಲ್ಲೋ ಅಣ್ಣ. ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ಬೆಂಗಳೂರಿನ ಜೀವನ ಕಾರ್ಯಾಲಯದಲ್ಲಿ ಅವರಿಗೆ ಬಂದಂಥ ಲಕೋಟೆಗಳನ್ನೆಲ್ಲ ನೋಡ್ತಾ ಇದ್ದಾಗ ಒಂದು ಲಕೋಟೆಯಲ್ಲಿ ಲಕೋಟೆಯನ್ನು ತೆಗೆದರೆ ಈ ಕವನ ಕಾಣುತ್ತೆ, ಬೆಳಗು ಅಂತ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಓದ್ಕೊಂಡು ಬರ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆ ಪ್ರಕೃತಿಯ ವರ್ಣನೆ ಅಂತ. ಕೊನೆ ಸಾಲು ನೋಡ್ತಾರೆ, ಇದು ಬೆಳಗಲ್ಲೋ ಅಣ್ಣ ಅಂತಾರೆ. ಇದು ಬೆಳಗಿನ ಚಿತ್ರಣ ಅಲ್ಲ ನಾನು ಕೊಡ್ತಾ ಇರೋದು, ಮತ್ತೇನೇ ಕೊಡ್ತಾ ಇದೀಯಾ? ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ.
ಪೌರ್ವಾತ್ಯ ದೇಶಗಳಲ್ಲಿ ಅತ್ಯಂತ ಪ್ರಖ್ಯಾತವಾಗಿ ಪ್ರಧಾನವಾಗಿರತಕ್ಕಂಥ ಭಾರತದಿಂದ ಪಾಶ್ಚಿಮಾತ್ಯ ದೇಶಗಳಿಗೆ ವೇದಕಾಲೀನ ಸಂಪತ್ತು ಅನ್ನುವುದು ಹೋಯಿತು. ಎರಕಾವ ಹೊಯ್ದ ವೇದದ ಗಾಂಭೀರ್ಯವನ್ನು, ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡ ಮೇಲೆ ಪಾಶ್ಚಾತ್ಯ ಜಗತ್ತಿಗೆ ಗೊತ್ತಾಯಿತು, ಈ ಪೌರ್ವಾತ್ಯ ದೇಶ ಅತ್ಯಂತ ಪ್ರಾಚೀನವಾಗಿರತಕ್ಕಂಥ ಸಂಸ್ಕೃತಿಯನ್ನು ಹೊಂದಿದೆ. ಎರಕ ಹೊಯ್ದು ಬಿಟ್ಟ, ಅದಾದಮೇಲೆ ಮತ್ತೆ ಬದಲಾವಣೆ ಆಗಲೇ ಇಲ್ಲ ಅದು. ಈ ಕ್ಷಣದ ತನಕನೂ ವೇದಗಳು ಪ್ರಪಂಚದ ಅತ್ಯಂತ ಪ್ರಾಚೀನ ಮೌಖಿಕ ಸಾಹಿತ್ಯ ಅನ್ನತಕ್ಕಂಥದ್ದು ನಿರ್ಣಯ ಆಯಿತು. ಗಿಡಗಂಟಿಯ ಕೊರಳೊಳಗಿಂದ ಹೊರಟಿತು ಹಕ್ಕಿಯ ಹಾಡು. ಅದು ಹಕ್ಕಿಗಳು ಮಾಡ್ತಾ ಇರತಕ್ಕಂಥ ಸದ್ದಲ್ಲ. ಆರಣ್ಯಕಗಳು ಅಂತ ಒಂದು ಭಾಗ ಇದೆ ನಮ್ಮಲ್ಲಿ. ವೇದವನ್ನು 4 ಭಾಗ ಮಾಡಿದರೆ ಒಂದು ಸಂಹಿತೆ, ಇನ್ನೊಂದು ಬ್ರಾಹ್ಮಣ, ಮೂರನೇದು ಆರಣ್ಯಕ, ನಾಲ್ಕನೇದು ಉಪನಿಷತ್ತು ಅಂತ. ಉಪನಿಷತ್ತು ಆರಣ್ಯಕದೊಳಗೆ ಸೇರುತ್ತೆ. ಪ್ರಧಾನವಾಗಿ 3 ಭಾಗ, ಒಟ್ಟು 4 ಭಾಗ. ಈ ಆರಣ್ಯಕ ಅಂದರೆ ಜಗತ್ತಿನ ರಹಸ್ಯಗಳನ್ನು ಕುರಿತು ಗುರು ಶಿಷ್ಯರು ನಡೆಸ್ತಕ್ಕಂಥ ಚರ್ಚೆ. ನಾಡಿಗೆ ಬೆನ್ನು ಹಾಕಿ ಕಾಡಿನಲ್ಲಿ ಕುಳಿತು ಯಾವುದೇ ಅಪೇಕ್ಷೆ ಇಲ್ಲದೆ ಜಗತ್ತಿನ ಸತ್ಯಗಳಿಗೆ ದರ್ಶಕರಾಗತಕ್ಕಂಥ ಚಿಂತನೆ. ಅದು ಗಿಡಗಂಟಿಯ ಕೊರಳೊಳಗಿಂದ ಹೊರಟಿತು ಹಕ್ಕಿಯ ಹಾಡು. ಮರಗಿಡಗಳ ಕೆಳಗೆ ಕುಳಿತು ಧ್ಯಾನಾಸಕ್ತನಾಗಿರತಕ್ಕಂತಹ ಋಷಿಗಳು ನಡೆಸತಕ್ಕಂಥ ಔಪನಿಷದಿಕ್ ಚಿಂತನೆಗಳನ್ನು ಕುರಿತು ಆ ಪದ್ಯ ಹೇಳುತ್ತೆ. ಹಾಗೆ ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತಾದ ಬಿಂದು, ಇದು ಇಡೀ ಸೃಷ್ಟಿಯನ್ನು ಕುರಿತು ವಿಸ್ಮಿತನಾಗಿ ಋಷಿಯೊಬ್ಬ ಕೇಳ್ತಾ ಇದ್ದಾನೆ, ನನ್ನ ದೇಹದ ಒಳಗೆ ಪ್ರಾಣ ಬಂದು ಹ್ಯಾಕೆ ಕೂತ್ಕೊಳ್ತು? ಅಮೃತಾದ ಬಿಂದು, ಸಾವೇ ಇಲ್ಲದೆ ಇರತಕ್ಕಂತಹ ಈ ಪ್ರತಿಕ್ಷಣವು ಬದುಕಿದ್ದೇನಲ್ಲ ನಾನು, ಸತ್ತ ನಂತರವೂ ಇನ್ನೆಲ್ಲೋ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಈ ಅಮೃತಮಯವಾಗಿರತಕ್ಕಂಥ ಪ್ರಾಣ ಅನ್ನುವ ಬಿಂದು ಎಲ್ಲಿಂದ ಬಂತು? ಯಾರಿರಿಸಿರುವಾರು ಮುಗಿಲ ಮೇಲಿಂದಿಲ್ಲಿಗೇ ತಂದು ಈ ದೇಹದೊಳಕ್ಕೆ ಈ ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡಿದ್ದು ಯಾರು ಅಂತ ದರಾ ಬೇಂದ್ರೆಯವರು ಸೂರ್ಯೋದಯ ಅಂತ ಇದ್ದಿದ್ದು ಸೂರ್ಯೋದಯದ ಬಗ್ಗೆ ಮಾತಾಡ್ತಾ ಇಲ್ಲ, ಸೃಷ್ಟಿಯ ಕೌತುಕದ ಬಗ್ಗೆ, ಸೃಷ್ಟಿಯ ಚಿತ್ರದ ಬಗ್ಗೆ, ಆ ಸೃಷ್ಟಿಯ ಭಾಗವಾಗಿರತಕ್ಕಂಥ ಭಾರತದಲ್ಲಿನ ಜ್ಞಾನ ಪ್ರಸಾರದ ಬಗ್ಗೆ ಈ ಬೆಳಗು ಅನ್ನೋ ಕವನದಲ್ಲಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ವಸ್ತು ಒಂದೇ, ನೋಡತಕ್ಕಂಥದ್ದು. ಮೂಡಾಣ ಕಣಿವೆಯ ಹಿಮದಾವ ಕುಂಠಾನ ರವಿಕಾರ ಸ್ಪರ್ಶಕ್ಕೆ ಜಾರೂತಿದೆ.
ನಾಡದೋ ಹಿಗ್ಗುತ ನಾಚೂತ ಮೆಲ್ಲನೆ ಮೈಸೀರಿ ಎನ್ನುತ್ತಾ ತೋರುತ್ತಿದೆ. ನರಸಿಂಹಾಚಾರ್ಯರು, ಪೂತಿ ನರಸಿಂಹಾಚಾರ್ಯರು ಮದುವೆಯಾದ ಹೊಸತರಲ್ಲಿ ಯದುಗಿರಿಗೆ ಹೋಗಿದ್ದಾರೆ. ಪ್ರಣಯ ಶೃಂಗಾರ ಅವರ ತಲೆಯಲ್ಲಿದೆ. ಅಲ್ಲಿ ಆ ಕಣಿವೆಯ ಹತ್ತಿರ ನಿಂತಾಗ ಆಗ್ತಾನೆ ಸೂರ್ಯೋದಯ ಆಗ್ತಾ ಇದೆ, ಈ ಮಂಜು ಅನ್ನತಕ್ಕಂಥದ್ದು ಕರಗ್ತಾ ಇದೆ, ಪ್ರಕೃತಿ ಅನ್ನೋದು ಕಾಣ್ತಾ ಇದೆ. ಅದನ್ನು ನೋಡಿದರೆ ಅವರಿಗೆ ಗಂಡು ಹೆಣ್ಣಿನ ಶೃಂಗಾರದ ರಸಸ್ಪರ್ಶ ಗೋಚರ ಆಗುತ್ತೆ ಅವರಿಗೆ. ದರಾ ಬೇಂದ್ರೆಯವರನ್ನು ನಾವು ನೋಡಿದ್ದು ಉತ್ಕೃಷ್ಟವಾಗಿರತಕ್ಕಂಥ ಋಷಿ ದರ್ಶನವಾಗಿರತಕ್ಕಂತಹ ವೈದಿಕ ಸಾಹಿತ್ಯ. ನರಸಿಂಹಾಚಾರ್ಯರು ನೋಡ್ತಾ ಇದ್ದಾರೆ, ಮೂಡಣ ಕಣಿವೆಯ ಹಿಮದ ಅವಕುಂಠನ, ಅವಕುಂಠನ ಅಂದರೆ ಮುಸುಕು ಅಂತ, ಹಿಮದ ಅವಕುಂಠನ, ಆ ಮೂಡಣ ಕಣಿವೆ, ಮೂಡಣ ಅಂದರೆ ಪೂರ್ವ ದಿಕ್ಕಿನ ಕಣಿವೆ, ಅದಕ್ಕೆ ಆ ಮಂಜು ಮುತ್ಕೊಂಡಿದೆ, ಆ ಮಂಜಿನದು ಒಂದು ಮುಸುಕು. ರವಿ ಕರಸ್ಪರ್ಶಕ್ಕೆ ಗಂಡನಾಗಿರತಕ್ಕಂಥವನು ತನ್ನ ಇನಿಯಳ ಮುಖಕ್ಕೆ ಹೊದಿಸಿರತಕ್ಕಂಥ ಮುಸುಕನ್ನು ತೆಗೀತಾ ಇದ್ದಾನಂತೆ. ಹಾಗೆ ಆಗ್ತಾನೆ ತಾರುಣ್ಯ ಅವರದು, ಆಗ್ತಾನೆ ಮದುವೆ ಆಗಿದೆ, ಅದರ ಗುಂಗಿನಲ್ಲಿ ಅವರಿಗೆ ಇಡೀ ಪ್ರಕೃತಿ ಸೂರ್ಯೋದಯ ಹೇಗೆ ಕಾಣಿಸ್ತಾ ಇದೆ ಅಂದರೆ, ನಲ್ಲನೊಬ್ಬ ತನ್ನ ಇನಿಯಳ ಮುಖದ ಸೆರಗನ್ನು ತೆಗೀತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ರವಿ ಕರಸ್ಪರ್ಶಕ್ಕೆ ಜಾರುತ್ತಿದೆ. ಯಾವಾಗ ಮುಸುಕು ಕೆಳಗೆ ಬಿತ್ತೋ ಆಗ ಆ ಹೆಣ್ಣಿನ ಸೌಂದರ್ಯ ಪ್ರತ್ಯಕ್ಷವಾಯಿತು. ನಾಡದೋ ಹಿಗ್ಗುತ ನಾಚುತ ಮೆಲ್ಲನೆ ಮೈಸಿರಿಯನುತಾ ತೋರುತ್ತಿದೆ. ಅಂದರೆ ಒಂದೇ ಸೂರ್ಯೋದಯ, ಕವಿ ಅದನ್ನು ಬಳಸ್ಕೊಂಡು ಒಂದು ಕಡೆ ಋಷಿ ದರ್ಶನವನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಂದು ಕಡೆ ಶೃಂಗಾರದ ಕಾಮನೆಯನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಶಿವಮಂದಿರ ಸಮ ವನಸುಂದರ ಸುಮ ಶೃಂಗಾರದ ರಸಮಂಚಕ್ಕೆ ಬಾ ಬಾ ಫಾಲ್ಗುಣ ರವಿ ದರ್ಶನಕ್ಕೆ. ಕುವೆಂಪು ಅವರು ಕುಕ್ಕನಹಳ್ಳಿ ಕೆರೆಯ ಹತ್ತಿರ ಕೂತ್ಕೊಂಡು ಅಲ್ಲಿ ಸೂರ್ಯೋದಯವನ್ನು ನೋಡಿ ಅವ್ರಿಗೆ ಅನ್ನಿಸ್ತಕ್ಕಂಥ ರೋಮಾಂಚಕ ದೃಶ್ಯವೇ ಬೇರೆ. ಶಿವಮಂದಿರ ಸಮ, ನಾನು ನೋಡ್ತಾ ಇದ್ದೀನಲ್ಲಯ್ಯ ಸೂರ್ಯೋದಯ, ಅದು ಹೇಗಯ್ಯ ಇದೆ ಅಂದರೆ ಶಿವಮಂದಿರ ಸಮ, ಮಂಗಳಮಯವಾಗಿರತಕ್ಕಂತಹ ಒಂದು ಗುಡಿಯಲ್ಲಿ ಶಿವನ ದರ್ಶನವನ್ನು ಮಾಡಿದಂತೆ ಇದೆ. ವನಸುಂದರ ಸುಮ, ಸುಮ ಅಂದರೆ ಮೊಗ್ಗು, ಹೂವು, ಅದರಷ್ಟೇ ನವಿರವಾಗಿ, ಅದಷ್ಟೇ ಆಕರ್ಷಕವಾಗಿ, ಅದಷ್ಟೇ ಮೃದುವಾಗಿ, ಅದಷ್ಟೇ ಸುಗಂಧವಾಗಿ ವನಸುಂದರ ಸುಮ. ಆ ಸೂರ್ಯೋದಯ ಆ ಸುಮದಂತೆ ಇದೆ, ಆ ಕುಸುಮದಂತೆ ಇದೆ, ಆ ಸೌಗಂಧಿಕ ಪುಷ್ಪದಂತೆ ಇದೆ.
ಶೃಂಗಾರದ ರಸಮಂಚಕ್ಕೆ ಬಾ. ಶೃಂಗಾರವೂ ಇದೆ ಕಣೆ ಇದರೊಳಗೆ, ಇದೊಂದು ರಸಮಂಚ ಇದ್ದ ಹಾಗೆ ಇದು. ಬಾ ಬಾ ಫಾಲ್ಗುಣ ರವಿ ದರ್ಶನಕ್ಕೆ, ಫಾಲ್ಗುಣ ಮಾಸದಲ್ಲಿನ ಸೂರ್ಯನ ದರ್ಶನಕ್ಕೆ ನೀನು ಬಂದರೆ, ಆ ರವಿ ದರ್ಶನವನ್ನು ಮಾಡಿದರೆ ನಿನಗೆ ಈ ಅನುಭೂತಿಯಾಗುತ್ತೆ. ಒಂದು ಶಿವದರ್ಶನ, ಇನ್ನೊಂದು ಪ್ರಕೃತಿ ದರ್ಶನ, ಮೂರನೆಯದು ಶೃಂಗಾರ ದರ್ಶನ. ಈ ಮೂರನ್ನೂ ಸೇರಿಸಿ ಕುವೆಂಪು ಅವರು ಸೂರ್ಯ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕುಂಕುಮ ಧೂಳಿಯ ದಿಕ್ತಟ ವೇದಿಕೆಯೋ ಕುಳಿಯಲಿ ಮಿಂದೇಳುವನು, ಕೋಟಿ ವಿಹಂಗಮ ಮಂಗಲ ರವ ರಸ ನೈವೇದ್ಯಕ್ಕೆ ಮುದ ತಾಳುವನು, ಚಿನ್ನದ ಚೆಂಡೆನೆ ಮೂಡುವನು, ಹೊನ್ನಿನ ಹೊಯ್ನೀರ್ ನೀಡುವನು, ಸೃಷ್ಟಿಯ ಹೃದಯಕ್ಕೆ ಪ್ರಾಣಾಗ್ನಿಯ ಹೊಳೆ ಹರಿಸಿ ರವಿದಯ ಮಾಡುವನು. ಆ ರವಿಯ ಆಗಮನ ಹೇಗಯ್ಯ ಇದೆ ಅಂದರೆ, ಕುಂಕುಮ ವೇದಿಯ ದಿಕ್ತಟ ವೇದಿಕೆಯೋಕುಳಿಯಲಿ, ಅದ್ಭುತವಾಗಿರತಕ್ಕಂಥ ಕಾವ್ಯ ಸೃಷ್ಟಿ ಕುವೆಂಪು ಅವರು. ಆ ಪೂರ್ವ ದಿಕ್ಕು ಅನ್ನತಕ್ಕಂಥದ್ದು ಒಂದು ಯಾಗವಾಟಿಕೆ. ಆ ಯಜ್ಞ ಮಂಟಪದಲ್ಲಿ ಒಂದು ಯಜ್ಞ ನಡೀತಾ ಇದೆ, ಸೃಷ್ಟಿಕ್ರಿಯೆ ಎನ್ನತಕ್ಕಂಥದ್ದು ನಡೀತಾ ಇದೆ. ಅಲ್ಲಿ ಆ ಯಜ್ಞದಲ್ಲಿ ಈ ಅಗ್ನಿಯ ಕಣಗಳು ಹೊರಗೆ ಬರ್ತಾ ಇದೆ. ಕುಂಕುಮ ಧೂಳಿಯ ದಿಕ್ತಟ, ದಿಕ್ತಟ ಅಂದರೆ ಪೂರ್ವ ದಿಕ್ಕು. ಆ ದಿಕ್ಕಿನ ಅಂಚಿನಲ್ಲಿ ಅದೊಂದು ವೇದಿಕೆ, ಯಾಗಮಂಟಪ ಅದು. ಅದರಲ್ಲಿ ಓಕುಳಿ ಆಟ ಆಡ್ತಾ ಇದ್ದಾನೆ ಸೂರ್ಯ ಅನ್ನತಕ್ಕಂಥವನು. ದಿಕ್ತಟ ವೇದಿಕೆಯೋಕುಳಿಯಲ್ಲಿ ಮಿಂದೇಳುವನು. ನಾವು ಸೂರ್ಯೋದಯವನ್ನು ನೋಡಿದರೆ, ಅಂದರೆ ನಮ್ಮ ಊರುಗಳಲ್ಲೆಲ್ಲ ಬೆಳಗಿನ ಜಾವದಲ್ಲಿ ಕನ್ಯಾಕುಮಾರಿ ಹತ್ರಲ್ಲೋ ಆಗುಂಬೆ ಹತ್ರಲ್ಲೋ ಅಲ್ಲೆಲ್ಲ ಹೋಗಿ ಏನಾದ್ರು ಸೂರ್ಯೋದಯವನ್ನು ನೋಡಿದರೆ ಆ ಸೂರ್ಯನ ದರ್ಶನ ಹಾಗಾಗುತ್ತೆ. ಓಕುಳಿಯಲ್ಲಿ ಓಕುಳಿಯ ಆಟವನ್ನು ಆಡಿದಾಗ ಕಾಮನ ಹುಣ್ಣಿಮೆಯಲ್ಲಿ ಆ ರಂಗು ರಂಗಾಗಿರತಕ್ಕಂಥದ್ದಲ್ಲಿ ಮಿಂದು ಎದ್ದಾಗ ಆ ತಂಪು, ಆ ಬಿಸುಪು, ಆಗ್ತಾನೆ ಸೂರ್ಯೋದಯ, ಆ ಬಣ್ಣಗಳ ಓಕುಳಿಯನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲದಕ್ಕಿಂತ ಪ್ರಧಾನವಾಗಿ ಕೆಂಧೂಳಿ, ಕುಂಕುಮ ವೇದಿಕೆಯ ಧೂಳಿಯದು. ಕುಂಕುಮವನ್ನು ಗಾಳಿಯಲ್ಲಿ ಹಾರಿಬಿಟ್ರೆ ಹೇಗೆ ಪರಿಸರವೆಲ್ಲ ಇರುತ್ತೋ ಆ ರೀತಿ ಕಾಣಿಸ್ತಾ ಇದೆ. ಕೋಟಿ ವಿಹಂಗಮ ಮಂಗಲ ರವ ರಸ ನೈವೇದ್ಯಕ್ಕೆ ಮುದ ತಾಳುವುದು. ಸೂರ್ಯೋದಯ ಆಗ್ತಾ ಇದೆ ಅಂತ ಇದ್ದ ಹಾಗೇನೆ ಕೋಟಿ ಕೋಟಿ ಹಕ್ಕಿಗಳು ಅನೇಕ ಸದ್ದುಗಳನ್ನು ಮಾಡುತ್ತೆ. ಅದು ರವ ರಸ ನೈವೇದ್ಯ. ಸೂರ್ಯನಿಗೆ ನೈವೇದ್ಯ ಕೊಡ್ತಾ ಇದ್ದೇವೆ ನಾವು. ಯಾವುದನ್ನು ಕೊಡ್ತಾ ಇದ್ದೇವೆ? ರವ, ರವ ಅಂದರೆ ಸದ್ದು ಅಂತ. ಕೋಟಿ ವಿಹಂಗಮ ಮಂಗಲ ರವ ರಸ ನೈವೇದ್ಯ. ಅದು ವಿಹಂಗಮ ಅಂದರೆ ಆಕಾಶದಲ್ಲಿ ಹಾರಾಡ್ತಕ್ಕಂಥ ಎಷ್ಟು ಕೋಟಿ ಕೋಟಿ ಹಕ್ಕಿಗಳಿದೆ, ಅದೆಲ್ಲ ವೈವಿಧ್ಯಮಯವಾಗಿರತಕ್ಕಂಥ ಸ್ವರದಲ್ಲಿ ಆ ಸೂರ್ಯನ ಆಗಮನಕ್ಕೆ ಹಾಡನ್ನು ಹಾಡ್ತಾ ಇದೆ. ಕುವೆಂಪು ಅವರ ದರ್ಶನ ಅಂಥದ್ದು. ಹೀಗಾಗಿ ಒಂದೇ ಸೂರ್ಯೋದಯವನ್ನು ಇಟ್ಟುಕೊಂಡು ಅನೇಕ ಕವಿಗಳು ಅನೇಕ ವಿಧದ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ಈ ಭಾಷೆ ಒಂದೇ ಇದ್ದರೂ ಅಲ್ಲಲ್ಲಿ ಬದಲಾವಣೆ ಆಗತಕ್ಕಂಥದ್ದು ಅದರ ಪ್ರಭಾವದ ಮೂಲಕ, ಅದರ ಅಭಿವ್ಯಕ್ತಿಯ ಮೂಲಕ ಕವಿ ದುಡಿಸಿಕೊಂಡು ಅದನ್ನು ಸಾಕ್ಷಾತ್ಕರಿಸ್ತಕ್ಕಂಥದ್ದು.